ಮಳೆಗೆ ಕುಸಿದ ಕೊಟ್ಟಿಗೆ ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಸಾಗರ ತಾಲೂಕಿನ ಕರೂರು ಹೋಬಳಿ ಹೊಸಮನೆ ಬೀರನಾಯ್ಕ್ ಬಿನ್ ಭೀಮಾನಾಯ್ಕ್ ಇವರ ಕೊಟ್ಟಿಗೆ ವಿಪರೀತ ಗಾಳಿ ಮಳೆಗೆ ಮನೆ ಹಿಂಭಾಗದಲ್ಲಿರುವಂತಹ ಕೊಟ್ಟಿಗೆ ಕುಸಿದು ಬಿದ್ದಿದೆ. 9 ಜಾನುವಾರುಗಳನ್ನ ಜೀವದ ಹಂಗು ತೊರೆದು ಇವರ ಮಗ ಧರ್ಮಪ್ಪ ಉಳಿಸಿದ್ದಾರೆ. 3 ಜಾನುವಾರುಗಳು ಗಾಯಗೊಂಡಿವೆ. 6 ಜಾನುವಾರುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸುಮಾರು 1 ಲಕ್ಷ ಮೌಲ್ಯದ ಹುಲ್ಲು ಮತ್ತು ನಾಟ ಹಂಚುಗಳು ಹಾಳಾಗಿವೆ. ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಪರಿಹಾರದ ಭಾಗವಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಕ್ರಮ ಕೈಗೊಂಡಿದ್ದಾರೆ.
ಕಾರ್ಣಿ ಅತ್ಯಂತ ದುರ್ಗಮ ಹಳ್ಳಿಗಳಲ್ಲಿ ಒಂದು, ಜೊತೆಗೆ ಬಹಳ ಮಳೆ ಬೀಳುವಂಥ ಪ್ರದೇಶ. ಇವತ್ತು ಬೆಳಗ್ಗೆ ಇಲ್ಲಿಯ ರೈತರು ಮನೆಗೆ ಕೊಟ್ಟಿಗೆ ಹೀಗೆ ಕುಸಿದು ಬಿದ್ದಿದೆ. ಏನ್ ರೈತರ ಹೆಸರು ಇವರೇ?
ಧರ್ಮಪ್ಪ, ತಂದೆ ಹೆಸರು ಭೀಮಾನಾಯ್ಕ.
ಧರ್ಮಪ್ಪ, ತಂದೆ ಭೀಮನಾಯಕ, ಹೊಸಮನೆ ಕಾರ್ಣಿ ಗ್ರಾಮ.
ಹೊಸಮನೆ ಕಾರಣಿ ಗ್ರಾಮ.
ಹೀಗೆ ಅನಾಹುತ ಸಂಭವಿಸಿದೆ. ಸ್ಥಳಕ್ಕೆ ನಾವು RI Kattimani ಅವರ ಜೊತೆಯಲ್ಲಿ ಬಂದಿದ್ದೇವೆ. ಬೇಕಾಗಿರ್ತಕ್ಕಂತಹ ವರದಿಗಳನ್ನು ಸರ್ಕಾರಕ್ಕೆ ಕೊಡೋ ಭಾಗವಾಗಿ ಏನೇನು ಮಾಡ್ಬೋದು ಅವ್ನು ಮಾಡ್ತಾ ಇದ್ದೇವೆ.
ಒಂದು 1,500 ಮೇಲೆ ಇದೆ.
1,500 ಹಂಚು ಜೊತೆಗೆ ನಾಟ ಜೊತೆಗೆ ಕಲ್ಲು ಮತ್ತು ಹುಲ್ಲು ಎಲ್ಲವೂ ಕೂಡ ನಷ್ಟ ಆಗಿದೆ. ಒಂದು 2 ಜಾನುವಾರುಗಳಿಗೆ ಗಾಯ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
ಹಂಚು ಹೋಗಿದೆ.
ಸ್ನೇಹಿತರೆ, ನಾವಿವತ್ತು ಚನ್ನಗೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರ್ಣಿ ಗ್ರಾಮಕ್ಕೆ.
ಇದೀಗ ಭಾರೀ ಮಳೆಗೆ ಮಲೆನಾಡಿನಲ್ಲಿ ಸಾಕಷ್ಟು ಅವಘಡಗಳು ಸಂಭವಿಸ್ತಾ ಇದೆ. ಮರಗಳು ಧರೆಗೆ ಉರುಳ್ತಾ ಇದ್ದಾವೆ, ಮನೆಗಳು ಕುಸಿತಾ ಇದ್ದಾವೆ, ಕೆಲವು ಕಡೆ ಜನರಿಗೂ ಕೂಡ ಅಪಾಯವಾಗ್ತಾ ಇದೆ. ಅದರ ಮಧ್ಯದಲ್ಲಿ ಇದೀಗ ಸಾಗರ ತಾಲೂಕಿನ ಕರೂರು ಹೋಬಳಿಯ ಹೊಸಮನೆಯ ಬೀರನಾಯ್ಕ್ ಬಿನ್ ಭೀಮಾ ನಾಯ್ಕ್ ಅವರ ಕೊಟ್ಟಿಗೆ ವಿಪರೀತ ಗಾಳಿ ಮಳೆಗೆ ಕುಸಿದು ಬಿದ್ದಿದೆ. ಈ ಕೊಟ್ಟಿಗೆಯ ಒಳಗಡೆ 9 ಜಾನುವಾರುಗಳು ಇದ್ವು. ಈ ಜಾನುವಾರುಗಳನ್ನ ಇದೀಗ ರಕ್ಷಣೆ ಮಾಡಲಾಗಿದೆ. 3 ಜಾನುವಾರುಗಳಿಗೆ ಗಾಯವಾಗಿದೆ, ಇನ್ನು 6 ಜಾನುವಾರುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಸುಮಾರು 1 ಲಕ್ಷ ಮೌಲ್ಯದ ಹುಲ್ಲು ಮತ್ತು ನಾಟ ಹಾಗೂ ಹಂಚು ಕೂಡ ಇತ್ತು, ಅದು ಕೂಡ ಹಾಳಾಗೋಗಿದೆ. ಈಗಾಗಲೇ ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಈ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸುವುದಾಗಿ ಹೇಳಿದ್ದಾರೆ. ಆದರೆ ಈ ಬಾರಿಯ ಭಾರೀ ಮಳೆಗೆ ಸಾಕಷ್ಟು ಅವಘಡಗಳು ಸಂಭವಿಸಿದ್ದು ಮಲೆನಾಡು ಭಾಗದ ಜನರು ಹೈರಾಣಾಗಿ ಹೋಗಿದ್ದಾರೆ.
ಒಂದು 1,500 ಮೇಲೆ ಇದೆ.
1,500 ಹಂಚು ಜೊತೆಗೆ ನಾಟ ಜೊತೆಗೆ ಕಲ್ಲು ಮತ್ತೆ ಹುಲ್ಲು ಎಲ್ಲವೂ ಕೂಡ ನಷ್ಟ ಆಗಿದೆ. ಒಂದು ಎರಡು ಜಾನುವಾರುಗಳಿಗೆ ಗಾಯ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
ಹಂಚೋಗಿದೆ.
ಸ್ನೇಹಿತರೆ, ನಾವಿವತ್ತು ಚನ್ನಗೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರಣಿ ಗ್ರಾಮಕ್ಕೆ ಬಂದಿದ್ದೇವೆ. ಕಾರಣಿ ಅತ್ಯಂತ ದುರ್ಗಮ ಹಳ್ಳಿಗಳಲ್ಲಿ ಒಂದು, ಜೊತೆಗೆ ಬಹಳ ಮಳೆ ಬೀಳುವಂಥ ಪ್ರದೇಶ. ಇವತ್ತು ಬೆಳಗ್ಗೆ ಇಲ್ಲಿಯ